ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಮದ್ದೂರು ಘಟನೆಗೆ ಸಂಬಂಧಪಟ್ಟಂತೆ ಸರ್ಕಾರ ಒಂದು ದೊಡ್ಡ ನಿರ್ಧಾರವನ್ನು ತಗೊಂಡಿದೆ. ಕೊನೆಗೂ ಪೊಲೀಸರಿಗೆ ಬಿಗ್ ಶಾಕ್ ಎದುರಾಗಿದೆ ಮತ್ತು ಈ ಎಲ್ಲ ಡೆವಲಪ್ಮೆಂಟ್ ಆಗಿ ಸಿಕ್ಕಾಪಟ್ಟೆ ಆಕ್ರೋಶದ ಕಿಡಿ ಹೊತ್ತುಕೊಂಡಿರೋ ಹೊತ್ತಲ್ಲೇ ಸಿದ್ದರಾಮಯ್ಯನವರಿಂದ ಮುಸಲ್ಮಾನರಿಗೆ ಬಿಗ್ ಗಿಫ್ಟ್ ಬೇರೆ ಸಿಕ್ಕಿದೆ. ಮದ್ದೂರು ಮಾಡೆಲ್ ಇಡೀ ದೇಶದಲ್ಲಿ ಸದ್ದು ಮಾಡ್ತಿರೋ ಹೊತ್ತಲ್ಲಿ ಗಮನ ಸೆಳೀತಾ ಇರುವಂತಹ ಡೆವಲಪ್ಮೆಂಟ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಮದ್ದೂರು ಜನ ಶಕ್ತಿ ಪ್ರದರ್ಶನ ಮಾಡಿದ್ರು, ತಮ್ಮ ತಾಕತ್ತೇನು ಅಂತ ತೋರಿಸಿದ್ರು ಮತ್ತು ಸ್ವಾಭಿಮಾನ, ನಮ್ಮ ಹಕ್ಕು, ಸ್ವಾತಂತ್ರ್ಯ ಇದನ್ನು ಯಾರೂ ಕಿತ್ಕೊಳ್ಳೋಕ್ಕಾಗಲ್ಲ ಅನ್ನೋದನ್ನಷ್ಟೇ ಹೇಳಿದ್ರು. ಯಾರನ್ನೂ ಕೆಣಕದೆ, ಯಾರಿಗೂ ನೋಯಿಸದೆ, ಯಾರನ್ನೂ ಪ್ರಚೋದಿಸದೆ ನಮ್ಮ ಹಕ್ಕನ್ನ ನಾವು ಕಿತ್ಕೊಳ್ಳೋಕ್ ಬಿಡಲ್ಲ, ಇದನ್ನು ಕ್ಲಿಯರ್ ಮಾಡಿದ್ರು. ಸರ್ಕಾರಕ್ಕೂ ಅರ್ಥ ಮಾಡಿಸಿದ್ರು, ರಾಜ್ಯದ ಜನ, ದೇಶದ ಜನ ಎಲ್ಲರೂ ಬೆರಗುಗಣ್ಣುಗಳಿಂದ ನೋಡುವಂತೆ ಮಾಡಿದ್ರು. ಸರ್ಕಾರ ನೋಡಿ, ಅಂದ್ರೆ ಆರಂಭದಲ್ಲಿ ಏನು ಹೇಳಿದ್ರು, ಒಬ್ಬೊಬ್ಬರು ಮಿನಿಸ್ಟರ್ ಸ್ಟೇಟ್ಮೆಂಟ್ಗಳನ್ನು ನಾವು ನೋಡಿದ್ವಿ. ಚಲುವರಾಯಸ್ವಾಮಿ ಅವರು ಒಂದೆರಡು ಕಲ್ಲು ಬಂದಿತ್ತು ಅಂದ್ರು. ಆಮೇಲೆ ಅವರು ಮುಸಲ್ಮಾನರೇ ಹೊಡೆದಿದ್ದಾರೆ, ತಪ್ಪು ಅವರದ್ದೇ, ಹಿಂದೂಗಳ ಮೇಲೆ FIR ಹಾಕಿಲ್ಲ ಅಂದ್ರು. ಬಟ್ 500 ಜನರ ಮೇಲೆ ಕೇಸ್ ಬಿದ್ದಿದೆ ಅನ್ನೋದ್ರ ವಿರುದ್ಧ ಆಕ್ರೋಶ ಈಗ ಸಿಡಿದಿದೆಯಲ್ವಾ, ಅವ್ರ ಸ್ಟೇಟ್ಮೆಂಟ್ ಆಯಿತು. ಮತ್ತು ಇವರು ನರೇಂದ್ರ ಸ್ವಾಮಿ ಅವರು ಅವ್ರೇನಂದ್ರು, ಇದು ಆಕಸ್ಮಿಕ ಘಟನೆ, ಕಾಂಗ್ರೆಸ್ ಶಾಸಕರ ಸ್ಟೇಟ್ಮೆಂಟ್, ಆಕಸ್ಮಿಕ ಘಟನೆ, ಇದನ್ನೆಲ್ಲ ದೊಡ್ಡದು ಮಾಡಬಾರ್ದು, BJP ರಾಜಕಾರಣ ಮಾಡ್ತಿದೆ ಅಂತ ಅದನ್ನು ಲೈಟಾಗಿ ಅವರು ತೇಲಿಸ್ಬಿಟ್ಬಿಟ್ರು. ಈ ಕಡೆ ಪ್ರಿಯಾಂಕ್ ಖರ್ಗೆ ಅವರು ಈ ಸಂಪೂರ್ಣ ಘಟನೆಯ ಹಿಂದೆ BJPಯೇ ಪ್ಲಾನ್ ಮಾಡಿದೆ, ಅವರದ್ದೇ ಚಿತಾವಣೆ ಇದೆ ಅಂದರು. ಸೊ ಈ ಘಟನೆಯ ಸುತ್ತ ಅವರವ್ರದ್ದೇ ಆಯಾಮ ಕೊಡೋಕೆ ನೋಡಿದ್ರೆ ಬಿಟ್ರೆ ಅಲ್ಲಿ ಬದುಕ್ತಿರೋರ ಸ್ವಾತಂತ್ರ್ಯವನ್ನೇ ಕಿತ್ತುಕೊಳ್ಳುವಂಥ ಬೆಳವಣಿಗೆಗಳಾಗ್ತಿವೆ, ಏನು ಪ್ರೊಟೆಕ್ಷನ್ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಫಸ್ಟ್ ಯೋಚನೆನೇ ಮಾಡಿರಲಿಲ್ಲ. ಆಮೇಲೆ ಜನಾನೇ ಸಿಡ್ದೆದ್ದ ಮೇಲೆ ಸರ್ಕಾರನೂ ಎಚ್ಚೆತ್ಕೊಳ್ತು, ಹೆಡೆಮುರಿ ಕಟ್ಟೋ ಕೆಲಸ ಆಯಿತು. ಮತ್ತು ಅವರೇ ತಪ್ಪು ಮಾಡಿದ್ದು ಅಂತ ಬಾಯ್ಬಿಟ್ಟು ಮಿನಿಸ್ಟರ್ಗಳೇ ಒಪ್ಕೊಳ್ಳೋಂಗಾಯ್ತು. ಯಾಕಂದರೆ ಅಲ್ಲಿನ ಮಸೀದಿಯ ಕೆಲವು ಮುಖಂಡರು ಕೂಡ ಓಪನ್ ಆಗಿ ಹೇಳಿದ್ರು, ಹೌದು ನಮ್ಮ ಹುಡುಗರು ತಪ್ಪು ಮಾಡಿದ್ದಾರೆ ಅಂತ ಒಪ್ಕೊಂಡ್ರು. ಅವರು ಕೂಡ ಶಾಂತಿ ಸ್ಥಾಪನೆಯನ್ನ ಬಯಸಿದ್ರು, ಒಂದೊಳ್ಳೆ ಬೆಳವಣಿಗೆನೂ ಆಯ್ತು. ಸರ್ಕಾರ ಇನ್ಯಾರನ್ನು ವಹಿಸ್ಕೊಂಡು ಮಾತಾಡುವ ಅಥವಾ ಯಾರದ್ದೋ ತಲೆ ಮೇಲೆ ಹಾಕೋ ಪರಿಸ್ಥಿತಿಯಲ್ಲಿ ಉಳ್ಕೊಳ್ಳಿಲ್ಲ. ಪೊಲೀಸರು ಅವ್ರ ಕೆಲಸ ಮಾಡಿದ್ರು, ಎಲ್ಲರನ್ನ ಅರೆಸ್ಟ್ ಮಾಡಿದ್ದಾರೆ. ಆದ್ರೆ ಈಗ ನೋಡಿ, ಅಲ್ಲಿ ತಪ್ಪಾಗಿದೆ, ಭದ್ರತೆಯಲ್ಲಿ ತಪ್ಪಾಗಿದೆ. ಹಿಂದೂಗಳು ಅವ್ರ ಪಾಡಿಗೆ ಅವ್ರ ಮೆರವಣಿಗೆ ಹೊರಟಿದ್ರು, ರಾತ್ರಿ ಲೈಟ್ ಆಫ್ ಆಗತ್ತೆ, ಎಲ್ಲೆಲ್ಲಿಂದನೋ ಹೊರಗಡೆ ಊರಿಂದೆಲ್ಲ ಬಂದವ್ರು ಕಲ್ಲು ಹೊಡಿತಾರೆ. ಪೊಲೀಸರು ಎಷ್ಟರ ಮಟ್ಟಿಗೆ ಅಲರ್ಟ್ ಆಗಿರ್ಬೇಕಿತ್ತೋ ಅಲ್ಲಿ ಮೈ ಮರೆತಿದ್ರು ಅನ್ನೋದೀಗ ಗೊತ್ತಾಗ್ತಿದೆ. ಪೊಲೀಸರ ತಲೆದಂಡ ಆಗಿದೆ. Madduru case ಗೆ ಸಂಬಂಧಪಟ್ಟಂತೆ ಲೇಟೆಸ್ಟ್ ಬಿಗ್ ಡೆವಲಪ್ಮೆಂಟ್ ಇದು. ಪೊಲೀಸರನ್ನ ಈಗ ವರ್ಗಾವಣೆ ಮತ್ತು ತಲೆದಂಡ ಎರಡೂ ಮಾಡಿರೋದು. Mandya SP Thimmaiah ಅವರನ್ನ ವರ್ಗಾವಣೆ ಮಾಡಿ ಆದೇಶ ಹೊರಡಿಸಿದ್ದಾರೆ. ಮದ್ದೂರು ಠಾಣೆ ಇನ್ಸ್ಪೆಕ್ಟರ್ ಶಿವಕುಮಾರ್ ಅವರನ್ನ ಸರ್ಕಾರ ಸಸ್ಪೆಂಡೇ ಮಾಡಿದೆ. ಯಾಕಂದ್ರೆ ಅವರು ಸ್ಥಳದಲ್ಲೇ ಇರ್ಲಿಲ್ವಂತೆ. ಘಟನೆ ನಡೆದಾಗ ಅಧಿಕಾರಿಗಳು ಸ್ಥಳದಲ್ಲಿ ಇರಲಿಲ್ಲ ಅನ್ನೋದನ್ನ ಚಲುವರಾಯಸ್ವಾಮಿ ಅವರೇ ಖಚಿತಪಡಿಸಿದ್ದಾರೆ. ಸೊ ಅವರನ್ನ ಸಸ್ಪೆಂಡ್ ಮಾಡಿದ್ದಾರೆ, ಆಕ್ಷನ್ ಅನ್ನು ತಗೊಳ್ಳಲಾಗಿದೆ.
ಇನ್ನು 500 ಜನರ ಮೇಲೆ FIR ದಾಖಲಾಗಿತ್ತು ಅನ್ನೋ ವಿಚಾರದಲ್ಲಿ ಈಗ ಆಕ್ರೋಶ ವ್ಯಕ್ತಪಡಿಸ್ತಿರೋದು ಬಿಜೆಪಿ. ಯತ್ನಾಳ್, ಸಿಟಿ ರವಿ ಮೇಲೆ ಬೇರೆ ಕೇಸ್ ಬಿದ್ದಿದೆ ಈಗ. ಹಾಗಾದ್ರೆ ಇನ್ನೂ ನೀವು ಓಲೈಕೆ ಮಾಡೋದಕ್ಕೆ ನಮ್ಮ ಮೇಲೆ ಕೇಸ್ ಹಾಕ್ತಿದ್ದೀರಾ? ನೀವು ತಪ್ಪು ಮಾಡಿದವ್ರಿಗೆ ಆಕ್ಷನ್ ತಗೊಳ್ಳೋದು ಬಿಟ್ಟು, ಈಗ ತಪ್ಪೇ ನಡೀದೇ ಹೋಗಿದ್ರೆ ನಾವ್ ಯಾಕೆ ಬರ್ತಿದ್ವಿ ಮದ್ದೂರ್ಗೆ, ನಾವ್ ಯಾಕೆ ಭಾಷಣ ಮಾಡ್ತಿದ್ವಿ, ಜನ ಯಾಕೆ ಸೇರ್ತಿದ್ರು, ಹೋರಾಟ ಯಾಕೆ ಮಾಡ್ತಿದ್ರು? ಸೊ ತಪ್ಪು ಮಾಡಿದವ್ರ ವಿರುದ್ಧ ಕ್ರಮ ಕೈಗೊಳ್ಳಿ, ತಾರ್ಕಿಕ ಅಂತ್ಯ ಕಾಣಿಸಿ ಕೇಸ್ಗೆ, ನಮ್ಮ ವಿರುದ್ಧ ಯಾಕೆ ದ್ವೇಷ ರಾಜಕಾರಣ ಮಾಡ್ತೀರಾ ಅಂತ ಬಿಜೆಪಿ ಮುಗಿಬೀಳ್ತಾ ಇದೆ.
ನೀವೆಲ್ಲ ಓಕೆ, ಅದು ಮಾಡ್ಬೋದು, ತೊಂದರೆ ಇಲ್ಲ ಅಂತಂದರೆ ಮುಂದೆ ಅದನ್ನು ಏನು ಅಂತ ಯೋಚನೆ ಮಾಡಿ. ಸೊ ಒಬ್ಬ ಮಾಜಿ ಮಂತ್ರಿಗಳು, ಒಂದು ಪಕ್ಷದ ಮುಖ್ಯಸ್ಥರು, ವಿಧಾನ ಪರಿಷತ್ತಿನ ಸದಸ್ಯರು ಮಾಡಿರೋದೇ ಸರಿ ಅಂತ ಇವತ್ತು ಪತ್ರಿಕೆಯಲ್ಲಿ ಹೇಳಿದ್ದಾರೆ. ಕಾನೂನು ಏನಿದೆ ಅದರಂತೆ ಕ್ರಮ ಆಗುತ್ತೆ. ಯಾರೇ ಆದ್ರೂ ಒಬ್ಬ ಕಾನೂನು ಸಾಮಾನ್ಯ ಜನರಿಗೂ ಒಂದೇ, ಜನಪ್ರತಿನಿಧಿಗೂ ಒಂದೇ.
ಸೊ ಮದ್ದೂರಿಗೆ ಸಂಬಂಧಪಟ್ಟ ಬೆಳವಣಿಗೆ ಇದು. ಮಸೀದಿ ಜಾಗದ ಅಕ್ರಮ ಡಾಕ್ಯುಮೆಂಟ್ಸ್ ಅಂತೆಲ್ಲ ಆರೋಪ ಏನು ಕೇಳಿ ಬರ್ತೀವಿಯಲ್ಲ, ಅದ್ರ ಸುತ್ತ ಕಾನೂನು ಹೋರಾಟಕ್ಕೆ ಒಂದ್ ಕಡೆ ಬಿಜೆಪಿ ತಯಾರಿಯನ್ನು ಮಾಡ್ಕೊಳ್ತಾ ಇದೆ, ಯಾವ ರೀತಿ ನಿಯಮ ಉಲ್ಲಂಘನೆ ಆಗಿದೆ ಅಂತ. ಮತ್ತೊಂದ್ ಕಡೆ ವಕೀಲರು ಯಾರು ಆ ಕಲ್ಲು ತುರಿದವರ ಪರ ಕೇಸ್ ತಗೊಳ್ಳಲ್ಲ ಅಂತ ನಿರ್ಧಾರ ಮಾಡಿ ಅವರನ್ನ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಫಾಲೋ ಮಾಡೋ ರೀತಿಯಲ್ಲಿ ದೇಶವ್ಯಾಪಿ ಮಾಡೆಲ್, Madduru ಮಾಡೆಲ್ ಸದ್ದು ಮಾಡಬಹುದು ನಾಳೆ. ಇಂಥ ಕೇಸ್ಗಳನ್ನು ನಾವು ತಗೊಳ್ಳಲ್ಲ ಅಂತ ವಕೀಲರ ಒಕ್ಕೂಟ ಎಲ್ಲ ನಿರ್ಧಾರ ಮಾಡೋ ಮಟ್ಟಿಗೆ ಇನ್ಫ್ಲುಯೆನ್ಸ್ ಆಗ್ತಿದ್ದಾರೆ Madduru ಜನರಿಂದ. ಇದ್ರ ನಡುವೆ ಈಗ ನೋಡಿ, ಸಿದ್ದರಾಮಯ್ಯ ಸರ್ಕಾರದ ಒಂದು ನಿರ್ಧಾರ ಗಮನ ಸೆಳೀತಿದೆ. ತಪ್ಪು ಅಂತ ಹೇಳಕ್ಕಾಗಲ್ಲ ನಾವು, ಆದ್ರೆ ಈ ಹೊತ್ತಲ್ಲೇ ಆಗಿರೋದ್ರಿಂದ ಚರ್ಚೆ ಕಾರಣ ಆಗಿದೆ. ಮುಸ್ಲಿಂ ಕಾಲೋನಿಗೆ 398 ಕೋಟಿ ಸಂಪುಟದಲ್ಲಿ ಒಪ್ಪಿಗೆಯನ್ನ ಕೊಟ್ಟಿದ್ದಾರೆ. ಏನಿದು? ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಅಡಿಯಲ್ಲಿ ರಾಜ್ಯದ 22 ವಿಧಾನಸಭಾ ಕ್ಷೇತ್ರಗಳಲ್ಲಿ ಅಲ್ಪಸಂಖ್ಯಾತರು ವಾಸ ಮಾಡ್ತಿರುವ ನಗರ ಪ್ರದೇಶಗಳಲ್ಲಿನ ಅತಿ ಹಿಂದುಳಿದ ಕಾಲೋನಿಗಳನ್ನ ಮಾದರಿ ಕಾಲೋನಿ ಮಾಡೋದಕ್ಕೆ, ಅಭಿವೃದ್ಧಿಪಡಿಸೋದಕ್ಕೆ 398 ಕೋಟಿ ರೂಪಾಯಿ ಅಂದಾಜು ವೆಚ್ಚದಲ್ಲಿ 40 ಕಾಮಗಾರಿಗಳನ್ನ ಕೈಗೊಳ್ಳೋದಕ್ಕೆ ಸಚಿವ ಸಂಪುಟ ಆಡಳಿತಾತ್ಮಕ ಅನುಮೋದನೆಯನ್ನ ಕೊಟ್ಟಿದೆ. ಈಗ ಬಡವರಿಗೆ ಅನುಕೂಲ ಮಾಡ್ಕೊಡೋದು ತಪ್ಪಲ್ಲ, ಆದ್ರೆ ಆಕ್ರೋಶ ಏನು? ನೀವು ದಲಿತರಿಗೆ ಮೀಸಲಿಟ್ಟ ಹಣವನ್ನ ಗ್ಯಾರಂಟಿಗೆ ಡೈವರ್ಟ್ ಮಾಡ್ತೀರಿ, ಮತ್ತೊಂದ್ ಕಡೆ ಬಡವರು ಎಲ್ಲಾ ಸಮುದಾಯಗಳಲ್ಲೂ ಇದ್ದಾರೆ, ಅವ್ರ ಕಡೆ ಗಮನ ಕೊಡದೆ ಪರ್ಟಿಕ್ಯುಲರ್ಲಿ ಈ ಸಮುದಾಯಕ್ಕೆ ಅಂತ ಯಾಕೆ ಎಷ್ಟು ದೊಡ್ಡ ಅಮೌಂಟ್ ಮೀಸಲಿಟ್ಟಿದ್ದೀರಿ ಅನ್ನೋ ಸಹಜ ಪ್ರಶ್ನೆ ವಿರೋಧ ಪಕ್ಷಗಳು ಎತ್ತುತ್ತಾ ಇರೋದು. ಈ ಹಿಂದೆ ಕೂಡ ಗುತ್ತಿಗೆಯಲ್ಲಿ ಮೀಸಲಾತಿ, ಬೇರೆ ಬೇರೆ ಅದರಲ್ಲಿ ಮೀಸಲಾತಿ ಅನ್ನುವಂಥದ್ದೆಲ್ಲ ಆಕ್ರೋಶ ಕಾರಣ ಆಗಿತ್ತಲ್ಲ, ಇದು ಒಂದು ಚರ್ಚೆ ಆಗ್ತಿದೆ. ಈಗ ಒಂದು ಕಡೆ ಸಂಗಮೇಶ್ ಅಂತಹ ಶಾಸಕರು ಹೇಳ್ತಾರೆ ನಾನು ಮುಂದಿನ ಜನ್ಮದಲ್ಲಿ ಮುಸಲ್ಮಾನಾಗೆ ಹುಟ್ಟಬೇಕು ಅಂತ, ಮತ್ತೊಂದ್ ಕಡೆ ಸಿದ್ದರಾಮಯ್ಯನವರು ಗಿಫ್ಟ್ ಮೇಲೆ ಗಿಫ್ಟ್ ಕೊಡ್ತಾರೆ, ಇನ್ನೇನು ಮಾಡ್ತಾರೆ ಅಂತ ಬಿಜೆಪಿ ಪ್ರಶ್ನೆ ಮಾಡ್ತಾ ಇದೆ. ಈಗ ಇನ್ನು ಇನ್ನೊಂದು ವಿಚಾರ ಸರ್ಕಾರದ ತಲೆಯಲ್ಲಿರೋದು, ಆ ಚರ್ಚೆ ಏನ್ ನಡೀತಿದೆಯಲ್ವಾ, ಅದು ಆಕ್ರೋಶ ಕಾರಣ ಆಗಿದೆ. ಎಲ್ಲಿ ತನಕ ಅಂದ್ರೆ ಕೈಕೂಟದ ಮಿತ್ರ ಪಕ್ಷವೇ ಗುದ್ದಿದೆ. ಈಗ Shivasena ಉದ್ಧವ್ ಠಾಕ್ರೆ ಬಣ ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿರೋದು, ತಮ್ಮ ಸಂದೇಶವನ್ನು ರವಾನಿಸಿರೋದು. ಮಹಾರಾಷ್ಟ್ರ CM Devendra Fadnavis ಅವರು ಸಿದ್ದರಾಮಯ್ಯ ಸರ್ಕಾರಕ್ಕೆ ಕಠಿಣ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಅಷ್ಟು ದೊಡ್ಡ ಡೆವಲಪ್ಮೆಂಟ್ ಆಗ್ತಿದೆ ರಾಷ್ಟ್ರ ಮಟ್ಟದಲ್ಲಿ. ಕರ್ನಾಟಕದ ಒಂದು ವಿಚಾರ ಏನದು, ಶಿವಾಜಿನಗರ ರೈಲ್ವೆ ಸ್ಟೇಷನ್ಗೆ ಶಂಕರ್ ನಾಗ್ ಅವ್ರ ಹೆಸರಿಡೋಣ ಅಂತ ಇವ್ರಿಗೆ ಯೋಚನೆ ಬರಲ್ಲ. ಇಲ್ಲ ಶಿವಾಜಿ ಹೆಸರೇ ಇದ್ರ ತಪ್ಪೇನಿದೆ, ಇವರು Saint Mary's ಮಾಡೋಕ್ ಹೊರಟಿದ್ದಾರೆ ಅನ್ನುವಂಥ ಆಕ್ರೋಶ ಈಗ ಸಿಡ್ದಿರೋದು. ಎಲ್ಲಾ ಕಡೆನೂ ಓಲೈಕೆನಾ? ಅಲ್ಲಿ ಯಾಕೆ Saint Mary's ಹೆಸರು ಬೇಕು? ಈಗ ನಮ್ಮ ಶಂಕರ್ ನಾಗ್ ಅವರ ಆ ಕಾಲದಲ್ಲೇ ಅವ್ರಿಗಿದ್ದಂಥ ಪರಿಕಲ್ಪನೆ ನೆನಪಿಗಾದ್ರೂ ಶಂಕರ್ ನಾಗ್ ನಿಲ್ದಾಣ ಅಂತ ಹೆಸರಿಡಿ. ಇಲ್ಲ ಅಲ್ಲಿ ಮಹಾರಾಷ್ಟ್ರದವರೆಲ್ಲ ಹೇಳ್ತಿರೋದು Chhatrapati Shivaji ಅವರ ಹೆಸರು, ಅಲ್ಲಿ ಯಾಕೆ ನಿಮಗೆ Saint Mary's ಆಲೋಚನೆ ಬಂದಿದೆ ಈಗ ಅನ್ನುವಂಥ ಆಕ್ರೋಶ ಎದ್ದಿದೆ. ಅವಕಾಶ ಸಿಕ್ಕಾಗೆಲ್ಲ ಸಿದ್ದರಾಮಯ್ಯ ಸರ್ಕಾರ ಹಿಂದೂ ವಿರೋಧಿ ನಡೆಯನ್ನೇ ಅನುಸರಿಸ್ತಿದೆ ಅನ್ನುವಂಥ ಆರೋಪ, ಆಕ್ರೋಶ ಈಗ ಮತ್ತೊಮ್ಮೆ ಸಿಡಿದಿದ್ದು, ಸಿದ್ದು ಸರ್ಕಾರದ ವಿರುದ್ಧ ಈಗ ಬಿಜೆಪಿ ತೊಡೆ ತಟ್ಟಿದೆ. ಮದ್ದೂರಲ್ಲಿ ಹಿಂದೂಗಳ ಮೇಲೆ ಅದು ಹೆಂಗ್ ಕೇಸ್ ಹಾಕಿದ್ರಿ 500 ಜನರ ಮೇಲೆ, ನಾವಿದನ್ನ ಸಹಿಸ್ಕೊಳ್ಳಲ್ಲ, ಇದರ ವಿರುದ್ಧ ನಾವು ನೋಡ್ತೀವಿ, ಸರ್ಕಾರಕ್ಕೆ ಸರಿಯಾದ ಪಾಠ ಕಲಿಸ್ತೀವಿ ಅಂತ ಈಗ ಸೆಡ್ ಹೊಡೆದಿರೋದು. ಅಲ್ಲಿ ತಪ್ಪು ಮಾಡದೇ ಇದ್ದಿದ್ರೆ ಅವ್ರ ಪಾಡಿಗೆ ಅವರು ಹೋಗ್ತಿದ್ರು, ಮೆರವಣಿಗೆ ಮಾಡ್ತಿದ್ರು, ಒಂದು ಡಾನ್ಸ್ ಮಾಡ್ತಿದ್ರೇನೋ, ನೀರಲ್ಲಿ ಗಣೇಶ ವಿಸರ್ಜನೆ ಮಾಡಿ ಮನೆಗೆ ಹೋಗಿ ಮಲ್ಕೋತಿದ್ರು. ಆದ್ರೆ ಭಾನುವಾರ ರಾತ್ರಿ ಏನಾಯ್ತು? ಯಾರು ಏನು ಮಾಡದೆ ಇದ್ದಿದ್ರೆ ಅಲ್ಲಿನ ಜನ ಏನಾದರೂ ಮಾಡ್ತಿದ್ರ? ಈದ್ ಮಿಲಾದಲ್ಲಿ ಏನಾದರೂ ಮಾಡಿದ್ರ? ಸರಿ, ಎಲ್ಲ ಆಯ್ತು, ಈಗ ನಾವು ಸುಮ್ಮನೆ ಕೂರ್ಬೇಕಿತ್ತು. ಅಲ್ಲಿ ಗಲಾಟೆ ಗಲಭೆಗಳಾದಾಗ ಈಗ ನಮ್ಮ ಮೇಲೆ ಕೇಸ್ಗಳನ್ನು ಹಾಕಿದಿರಲ್ಲ, ಹಾಗಾದ್ರೆ ಎಲ್ಲ ತಪ್ಪು ಅನ್ನೋದಾದ್ರೆ ನಾವು ಪ್ರಶ್ನೆ ಮಾಡುವಂತ ಹಕ್ಕನ್ನ ಕಳ್ಕೊಂಡಿದ್ದೀವಿ ಅಂತ ಅರ್ಥ. ನಾನು ಆಕ್ರೋಶದ ಪ್ರಶ್ನೆಯನ್ನ ಕೇಳ್ತಿರೋದು ಸಿಟಿ ರವಿ ಆದಿಯಾಗಿ ಕೇಸ್ ಬಿದ್ದವ್ರು ಯಾರ್ಯಾರಿದ್ದಾರೋ ಅವರೆಲ್ಲ ಈಗ ಸಿದ್ದು ಸರ್ಕಾರದ ವಿರುದ್ಧ ಸಿಡಿದೆದ್ದಿದ್ದಾರೆ. ಬೇರೆ ಕೇಸ್ಗಳನ್ನಾದ್ರೂ ನೀವು ವಾಪಸ್ ತಗೊಂಡು ಬಿಡ್ತೀರಿ, ಹಾಗಾದ್ರೆ ಈ ನಮ್ಮ ಕೇಸ್ಗಳ ಕಥೆ ಏನು? ನಮ್ಮ ಕೇಸು ವಾಪಸ್ ತಗೊಳ್ಳಿ ಸಂಪುಟದಲ್ಲಿ. ಈಗ ಎಷ್ಟೊಂದು ಪ್ರಕರಣಗಳು, ಇಂಥ ಕಲ್ಲು ತೂರದಂಥ ಪ್ರಕರಣಗಳು, ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ಚಿದ ಪ್ರಕರಣಗಳು, ಇಂಥದ್ದನ್ನೇ ನೀವು ಲೈಟಾಗಿ ಪರಿಗಣಿಸ್ತೀರಿ, ನಮ್ಮ ಕೇಸು ವಾಪಸ್ ತಗೊಳ್ಳಿ ಅನ್ನೋ ರೀತಿಯಲ್ಲೂ ಕೂಡ ಸ್ವರ ಕೇಳಿ ಬರ್ತಿದೆ. ನೋಡೋಣ ಬಿಜೆಪಿಯವರು ಇದನ್ನು ಹೇಗೆ ಟೇಕ್ ಆಫ್ ಮಾಡ್ತಾರೆ ಅಂತ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.